ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಈ ವಿಡಿಯೋದಲ್ಲಿ ನಾವು ಆಲ್ರೆಡಿ ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದೆ. It's nothing but district wise cut off ಅಲ್ವಾ? ಕರೆಕ್ಟ್. ಇವತ್ತು ಯಾವ ಡಿಸ್ಟ್ರಿಕ್ಕಿಗೆ ಹೋಗೋಣ? ಬ್ಯಾಂಗ್ಳೂರ್ಗೆ ಹೋಗೋಣ, ಓಕೆನಾ? ಬ್ಯಾಂಗ್ಳೂರಲ್ಲಿ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅಂತ ನೋಡೋಣ. ಓಕೆ, ಬೇಗ ಹೋಗೋಣ, ಬೇಗ ಹೋಗ್ಬಿಟ್ಟು ಬೇಗ ಮುಗಿಸೋಣ, ಸೊ that ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಆಲ್ರೆಡಿ ಹೇಳಿರೋಂಗೆ ಇಲ್ಲಿ ಲಿಸ್ಟ್ ಇರುತ್ತೆ, ನೀವು ರೆಫರ್ ಮಾಡ್ಕೊಳ್ಳಿ. ನಾ ಸೇಫೆಸ್ಟ್ ಸ್ಕೋರ್ ಕೂಡ ಹೇಳ್ತೀನಿ. ಫಸ್ಟ್ ಜನರಲ್ ಕೆಟಗರಿಯಿಂದ ಬರೋಣ. ಜನರಲ್ ಅದರ್ 138 ನಿಂತಿದೆ. General women 118.5, general rural 130, general PH 115, general ex service man 101.75, general Kannada medium 127.75. Then OBCಗೆ ಹೋಗೋಣ. 2A other 126, 2A rural 125, 2A women 111.75, then 2A PH 80.75, then 2B other 133.5, 3B other 134.5, then SC rural 121.0, sorry, 121, SC other 119.75, SC women 101.101 ಹಿಂಗೆ ನಿಂತಿದೆ. SC PH 82.25, ST other 128.75, ST rural 127.75, then ST women 116.25, category 1 other 120.120, then category 1 women 111.5. So ಇದು ನಿಮ್ಮ ಕಟ್ ಆಫ್ ಆಗಿರುತ್ತೆ ಬ್ಯಾಂಗ್ಳೂರ್ ಅರ್ಬನ್ಗೆ. Then ಈಗ ಸೇಫೆಸ್ಟ್ ಸ್ಕೋರ್ ಹೇಳೋಣ. ಒಂದು ವೇಳೆ ನೀವು ಜನರಲ್ ಕೆಟಗರಿಯಲ್ಲಿ ಯಾವುದೇ ಸಬ್ ಕೆಟಗರಿಯಲ್ಲಿ ಬಂದರೂ ಕೂಡ ನೀವು 140 ಪ್ಲಸ್ ಮಾಡಲೇಬೇಕು. 140 ಪ್ಲಸ್ ಮಾಡಿದ್ರೆ so that it's your safest score in ಬ್ಯಾಂಗ್ಳೂರಲ್ಲಿ ನೀವು ಸೆಲೆಕ್ಟ್ ಆಗೋದಕ್ಕೆ. Then OBC ಬಂದರೆ 125 ಟು 135ಗೆ ನಿಲ್ಲುತ್ತೆ. Then SC R ST ಆಗಿದ್ದರೆ 110 to 125. Women ಆಗಿದ್ದರೆ, ವಿಮೆನ್ ಯಾವುದೇ ಕೆಟಗರಿಯಲ್ಲಿ ಬಂದರೂ 115.125. Then PH ಆದರೆ 85 to 95. Actually ಜನ್ರಲಲ್ಲಿ ಓಕೆ, PH ಜನ್ರಲಲ್ಲಿ PH ಕೂಡ ಜಾಸ್ತಿನೇ ನಿಂತಿದೆ. ನಾನು ಆಲ್ರೆಡಿ ಹೇಳಿದೆ, ಜನ್ರಲಲ್ಲಿ ನೀವು ಯಾವುದೇ ಕೆಟಗರಿ ಬಂದರೂ 140 ಪ್ಲಸ್ ಮಾಡಬೇಕು. PH 85 to 95 ನಿಂತಿದೆ. ಸೊ ಇದು ನಿಮ್ಮ ಕಟ್ ಆಫು ಜೊತೆಗೆ ನಿಮ್ಮದು ಸೇಫೆಸ್ಟ್ ಸ್ಕೋರ್ ಆಗಿರುತ್ತೆ. ನಿಮ್ಮ ಸೇಫ್ ಸ್ಕೋರ್ ನೋಡಿಕೊಂಡು ಪ್ರಿಪೇರ್ ಆಗಿ ಬ್ಯಾಂಗ್ಳೂರ್ಗೆ ಏನಾದರೂ ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅಂದರೆ. ಸೊ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಮಾಡೋಣ. ಅಲ್ಲಿ ತನಕ ಅಲ್ಲಿ ತನಕ ಶೇರ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗಲಿ. ಹೇಗೆ ಸಪೋರ್ಟ್ ಮಾಡ್ತೀರಿ. ಸೊ ಚೆನ್ನಾಗಿ ಓದ್ಕೊಳ್ಳಿ. ಅಲ್ಲಿ ತನಕ bye bye, love you all.